ಕೋಲಾರ ಜನಪರ ಚಿಂತನೆಗಳ ನೆಲೆವೀಡು. ಚಳವಳಿಗಳು ಸಾಕಷ್ಟು ಈ ನೆಲದಲ್ಲಿ ನಡೆದಿದೆ. ಜನಪರ ಚಿಂತನೆಗಳ ಮೂಲಕ ಬದುಕು ಕಟ್ಟಿಕೊಂಡ ಅನೇಕರ ತಾಯ್ನೆಲ ಇದು. ಅಂತಹ ನೆಲದಲ್ಲಿ ಇವತ್ತು ಜನಪರ ಉತ್ಸವವನ್ನು ವಿಶೇಷ ಘಟಕ ಯೋಜನೆಯಡಿ ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ವತಿಯಿಂದ ಮಾಡ್ತಾ ಇದ್ದೀವಿ.
ಶಿವರಾಜಣ್ಣವ್ರದೇ ಐಡಿಯಾ. ಇದನ್ನು ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಹೇಳಿ ಇದಕ್ಕೆ 1 ಕೋಟಿನ ಎಷ್ಟು DC ಅವರೇ ಕೊಟ್ಟಿರೋದು? 93 ಲಕ್ಷ ಅಂದ್ರೆ ಹತ್ತತ್ರ 1 ಕೋಟಿ ರೂಪಾಯಿ. ಇದಕ್ಕೆ ವಿಶೇಷವಾದ ಅನುದಾನ ತಗೊಬಂದು ಇಡೀ ರಾಜ್ಯದಲ್ಲಿ ಇವತ್ತು ಕೋಲಾರದಲ್ಲಿ, ನೆಕ್ಸ್ಟು ಬ್ಯಾಂಗ್ಳೂರಲ್ಲಿ ಅನ್ನಿಸ್ತೈತೆ, ಚಾಮರಾಜನಗರ. ಇನ್ನು ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ, ನನ್ನ ಅಣ್ಣ ಶಿವರಾಜ್ ತಂಗಡಗಿಯವರ ಒಂದು ಪ್ರಯತ್ನದಿಂದ ಆಗ್ತಾ ಇರೋದು ಅಂತ ಹೇಳಲಿಕ್ಕೆ ನನಗೆ ಬಹಳಷ್ಟು ಹೆಮ್ಮೆ ಅನಿಸ್ತದೆ. ಪರಿಶಿಷ್ಟ ಜಾತಿಯವರ ಆ ಒಂದು ಏಳಿಗೆಗಾಗಿ ಇಂತಹ ವಿಶೇಷ ಘಟಕ ಯೋಜನೆಯನ್ನ ನಾವು ಹಮ್ಮಿಕೊಂಡಿದ್ದೀವಿ.
ನಮ್ಮ ಬಜೆಟ್ ಎಷ್ಟಿದೆ, ಆ ಬಜೆಟ್ಟಿನ 24.1%, ಆ 24.1% ಎಲ್ಲ ಇಲಾಖೆ ಕೊಡೋದ್ರ ಜೊತೆಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಕಲಾವಿದರಿಗೆ, ವಿಶೇಷವಾಗಿ SC ST ಘಟಕದ ಕಲಾವಿದರಿಗೆ ನೇರವಾಗಿ ದುಡ್ಡನ್ನು ಮುಟ್ಟಬೇಕು ಅಂತಂದು ಅದಕ್ಕೆ ಒಂದು ಕಾನೂನನ್ನು ಮಾಡಿದ್ರು. ಆ ಮಾಡಿದಂತಾಗ ಹಿಂದಿನ ಯಾವ ಸರ್ಕಾರದವರು ಆ ಪ್ರಯತ್ನಗಳನ್ನು ಮಾಡಲಿಲ್ಲ. SC ಮತ್ತು ST ಕಲಾವಿದರಿಗೆ ಕಾರ್ಯಕ್ರಮವನ್ನು ರೂಪಿಸಿ ಅವರಿಗೆ ಕೊಡುವಂತ ಕೆಲಸ ಕಾರ್ಯಗಳು ಆಗ್ಲಿಲ್ಲ. ಆದ್ರೆ ಈ ಸತಿ ನಾನು ಹೋದ ಸತಿನೇ ಪ್ರಾರಂಭ ಮಾಡಿದ್ವಿ. ಆದ್ರೆ ಬೇರೆ ಬೇರೆ ಕಾರಣದಿಂದ ಚುನಾವಣೆ ಮತ್ತೊಂದು ಬಂತು, ಲೋಕಸಭಾ ಚುನಾವಣೆ ಬಂದಿರೋದ್ರಿಂದ ನಮ್ದು ಚುನಾವಣೆ ಗದ್ದು ಇದ್ರೊಳಗ ಬಿದ್ರದ ಈ ದುಡ್ಡು ಖರ್ಚಾಗಲಿಲ್ಲ. ಆದ್ರೆ ಈ ಸತಿ ನಾನು ಯಾವುದೇ ಕಾರಣಕ್ಕೂ SCP TSP ಯೋಜನೆ, ವಿಶೇಷ ಘಟಕದ ಯೋಜನೆ ಮಾಡಲೇಬೇಕು. ಅದು ಅತಿ ಹೆಚ್ಚು ಜನ ನಮ್ಮ ಭಾಗದ SC ಜನಾಂಗ ಇರೋದು ಕೋಲಾರ ಜಿಲ್ಲೆ, ಕೋಲಾರ ಜಿಲ್ಲೆಯಲ್ಲೇ ಪ್ರಾರಂಭ ಮಾಡ್ಬೇಕಂತಂದು ನಾನು ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಪ್ರಾರಂಭವನ್ನು ಮಾಡಿದ್ದೀನಿ ಬಂಧುಗಳೇ.
ಅವ್ರು ಏನ್ ಕೇಳಿದ್ರೆ ಅದನ್ನು ಮಾಡೋಕ್ಕೆಲ್ಲ ನಾವು ಸಿದ್ಧವಾಗಿದ್ದೀವಿ. ಖಂಡಿತವಾಗ್ಲೂ ಇಂಥ ಕಲೆಗಳು ಇನ್ನ ಮುಂದುವರಿಯಲಿ, ಇದೆಲ್ಲ ಚೆನ್ನಾಗಿರ್ಲಿ. ಇಂಥ ಕಲೆಗಾರರನ್ನ ಅಷ್ಟು ಜನ ಸರ್ಕಾರದ ಎಂಪ್ಲಾಯ್ಸ್ ಅಂತ ತಗೊಂಡ್ರು ತುಂಬಾ ಒಳ್ಳೇದು. ಯಾಕಂದ್ರೆ ಪರ್ಮನೆಂಟ್ ಆಗಿ ಇರ್ತಾರೆ, ಎಲ್ಲಿ ಬೇಕಲ್ಲಿ ಹೋಗೋದಕ್ಕೆ ಈ ಕಲೆಗಳನ್ನ ತೋರಿಸಿ ಈ ಕಲೆಗಳನ್ನ ಸಾಯಿಸದೆ ಪ್ರಾಣದಿಂದ ಮುಂದುವರ್ಕೊಂಡು ಹೋಗ್ಬೇಕಂದ್ರೆ ಇಂಥವ್ರನ್ನ ಸರ್ಕಾರಿ ಎಂಪ್ಲಾಯ್ಸ್ ಆಗಿ ನಾವು ತಗೋಬೇಕಾಗ್ತದೆ. ಖಂಡಿತವಾಗ್ಲೂ ಇಂಥ ಕಲೆಗಳು ಇದೆಲ್ಲ ತುಂಬಾ ಬೇಕಾಗಿದೆ. ಮುಂದಿನ ದಿನಗಳಲ್ಲಿ ಇದನ್ನೆಲ್ಲ ನಾವು ಮರೀದೆ ಮುಂದುವರ್ಸ್ಕೊಂಡು ಹೋಗ್ಬೇಕು. ಮುಂದುವರ್ಸಕ್ಕೆ ಎಲ್ಲರ ಸಹಕಾರ ಬೆಂಬಲವೆಲ್ಲ ಬೇಕಾಗುತ್ತೆ. ಅದರಲ್ಲಿ ಇದಂತ ನನಗೊಂದು ಈ ದಲಿತ ಉತ್ಸವ ಅಂತ ಯಾಕೆ ಇದಕ್ಕೆ ಹೆಸರಿಡಬಾರ್ದಾಗಿತ್ತು? ದಲಿತ ಉತ್ಸವ ಅಂತ ಹೆಸರಿಟ್ಬಿಟ್ಟು ವರ್ಷ ವರ್ಷವೂ ಇದನ್ನ ಹಿಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದಾಗಿತ್ತು. ಯಾಕಂದ್ರೆ ಅಷ್ಟೊಂದು ಒಳ್ಳೆ ಉತ್ತಮವಾದಂಥ ಕಾರ್ಯಕ್ರಮ. ಅತಿ ಮುಖ್ಯವಾಗಿ ಇವತ್ತು ನಮ್ಮ ನಗರಸಭೆಯವರಿಗೆ ಧನ್ಯವಾದಗಳು ಹೇಳ್ತೀನಿ. ವಿದ್ವಾಂಸರ ಪ್ರಶಸ್ತಿಗೆ ನಮ್ಮ Kannada ಮತ್ತು ಸಂಸ್ಕೃತಿ ಇಲಾಖೆಯ ಮಂತ್ರಿಗಳು ಅವರನ್ನ ಶಿಫಾರಸ್ ಮಾಡಿದ್ದಾರೆ ಇವತ್ತೇ. ಅವ್ರಿಗಾಗಲೇ.